ನಮಸ್ಕಾರ ಸ್ನೇಹಿತರೆ, ನಮ್ಮ unique motive Kannada ಚಾನೆಲ್ಗೆ ಪುನಃ ನಿಮ್ಮೆಲ್ಲರಿಗೂ ಸ್ವಾಗತ. ಇಲ್ಲಿ ಪ್ರತಿಯೊಂದು ಮಾತು ನಿಮ್ಮ ಜೀವನ ಬದಲಾಯಿಸಲು ಹುಟ್ಟಿದೆ. ಇವತ್ತಿನ ಮಾತು ನಿಮ್ಮ ಹೃದಯಕ್ಕೆ ಹೊಸ ಶಕ್ತಿ ಕೊಡುತ್ತದೆ. ಗೆಳೆಯರೇ, ಜೀವನದಲ್ಲಿ ಎಲ್ಲವನ್ನು ಕಳೆದುಕೊಂಡರೂ ನಿನ್ನ ಸ್ವಾಭಿಮಾನ ಕಳೆದುಕೊಳ್ಳಬೇಡ. ಹಣ, ಜನ, ಸ್ಥಾನ ಇವೆಲ್ಲ ಬರುತ್ತವೆ ಹೋಗುತ್ತವೆ, ಆದರೆ ಗೌರವ ಒಮ್ಮೆ ಹೋದರೆ ಹಿಂತಿರುಗಿ ಬರುವುದಿಲ್ಲ. ಮನೆಯಲ್ಲಿ, ಸಮಾಜದಲ್ಲಿ, ಕೆಲಸದಲ್ಲಿ ಎಲ್ಲೆಡೆ ನಿನ್ನ ಗೌರವವೇ ನಿನ್ನ ನಿಜವಾದ ಗುರುತು. ಒಮ್ಮೆ ಮಹಾತ್ಮ ಗಾಂಧೀಜಿ ಒಂದು ವೇಳೆ ನ್ಯಾಯಕ್ಕಾಗಿ ಹೋರಾಡಿದಾಗ ಅಲ್ಲಿ ಯಾರೂ ಅವರನ್ನು ಬೆಂಬಲಿಸಲಿಲ್ಲ. ಆದರೂ ಅವರು ತಲೆ ತಗ್ಗಿಸಲಿಲ್ಲ. ಅವರು ಬಡವರಾಗಿದ್ದರು. ಅವರ ಗೌರವ ಅವರನ್ನು ವಿಶ್ವದ ಮಹಾನ್ ನಾಯಕನ್ನಾಗಿ ಮಾಡಿತು. ಇದೇ ನಿಜವಾದ ಶಕ್ತಿ. ಒಂದು ಸಿಂಹ ಹಸಿವಾಗಿದ್ದರೂ ತನ್ನ ಬೇಟೆಯ ಮಟ್ಟಕ್ಕೆ ಮಾತ್ರ ಬೇಟೆ ಮಾಡುತ್ತದೆ. ಅದಕ್ಕೆ ಸ್ವಾಭಿಮಾನ ಇದೆ. ಹೀಗೆ ನಾವು ಬದುಕಿಗೆ ಹೋರಾಡಬೇಕು, ಆದರೆ ಗೌರವವನ್ನು ಯಾರಿಗಾದರೂ ಬಲಿ ಕೊಡಬಾರದು. ಒಬ್ಬ ಸ್ನೇಹಿತನು ನಿನ್ನನ್ನು ಕೆಡವಿದರೆ ಸ್ವಾಭಿಮಾನದಿಂದ ದೂರ ಹೋಗು. ಉದ್ಯೋಗದಲ್ಲಿ ಯಾರು ನಿನ್ನನ್ನು ಹೀನಾಯವಾಗಿ ನೋಡಿದರೆ ಗೌರವದಿಂದ ಕೆಲಸ ಬಿಡು, ಇನ್ನೊಂದು ಅವಕಾಶ ಸಿಗುತ್ತದೆ. ಪ್ರೀತಿ ವಿಫಲವಾದರೂ ನಿನ್ನ ಸ್ವಾಭಿಮಾನ ಉಳಿಸಿಕೊಂಡರೆ ಜೀವನ ಇನ್ನೂ ಸುಂದರವಾಗಿರುತ್ತದೆ. ನೀನು ಗೌರವದಿಂದ ಬದುಕಿದಾಗ ನಿನ್ನ ಮನಸ್ಸಿಗೆ ಒತ್ತಡ ಕಡಿಮೆ, ನಿನ್ನ ನಿದ್ರೆ ಮಧುರ, ನಿನ್ನ ನಗು ನಿಜವಾದದ್ದು. Self respect, mental peace, self confidence ರೀತಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಸಮಾಜ ತಿರಸ್ಕರಿಸಿತು, ಆದರೆ ಅವರು ತಮ್ಮ ಗೌರವಕ್ಕಾಗಿ ಹೋರಾಡಿದರು. ಇಂದು ಅವರು ಕೋಟ್ಯಾಂತರ ಜನರ ಹೃದಯದಲ್ಲಿ ದೇವರಂತೆ ನೆಲೆಸಿದ್ದಾರೆ. ಗೌರವಕ್ಕಾಗಿ ಹೋರಾಡಿದ ಒಬ್ಬ ಮನುಷ್ಯ ಇಡೀ ರಾಷ್ಟ್ರದ ಗೌರವವಾಯಿತು. ಸುಳ್ಳು ಹೇಳಬೇಡ, ತಪ್ಪು ಕೆಲಸ ಮಾಡಬೇಡ, ಯಾರನ್ನು ಹೀನಾಯ ಮಾಡಬೇಡ. ನಿನ್ನ ತಲೆ ತಗ್ಗಿಸುವ ಪರಿಸ್ಥಿತಿ ಬಂದರೆ ಶಾಂತವಾಗಿ ದೂರ ಹೋಗು, ನಿನ್ನ ಮೌಲ್ಯವನ್ನು ತಿಳಿದುಕೋ. ಗೆಳೆಯರೇ, ನೆನಪಿರಲಿ, ಗೌರವವಿಲ್ಲದ ಜೀವನ ಕತ್ತಲೆಯ ಜೈಲು. ಸ್ವಾಭಿಮಾನದಿಂದ ಬದುಕೋ ಜೀವನ ಬೆಳಕಿನ ಅರಮನೆಯ ರೀತಿ. ಯಾವಾಗಲೂ ನಿನ್ನ ಹೃದಯಕ್ಕೆ ಹೇಳು, ನನ್ನ ಗೌರವವೇ ನನ್ನ ಶಕ್ತಿ ಎಂದು. ಗೆಳೆಯರೇ, ನೆನಪಿರಲಿ, ಯಶಸ್ಸು ಕನಸಲ್ಲ, ಅದು ನಿನ್ನ ಹೋರಾಟದ ಫಲ. ಹೋರಾಡಿ, ಗೆಲ್ಲಿರಿ, ಹೊಳೆಯಿರಿ. ಇದಾಗಿತ್ತು ಇಂದಿನ ಮೋಟಿವೇಶನ್. ಇಂತಹ ಇನ್ನೂ ಹೆಚ್ಚು ಮೋಟಿವೇಶನ್ ಬೇಕಾದಲ್ಲಿ ನನ್ನ ಚಾನೆಲ್ unique motive Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡೋದು ಮರಿಬೇಡಿ. ಈ ವಿಡಿಯೋ ನಿಮಗೆ ಹೇಗೆನಿಸಿತು, ಹಾಗೆ ನಿಮಗೆ ಮುಂದೆ ಯಾವ ವಿಷಯದ ಮೇಲೆ ಮೋಟಿವೇಶನ್ ಬೇಕೆಂದು ಸಹ ಕಮೆಂಟ್ ಮಾಡೋದು ಮರಿಬೇಡಿ. ಮತ್ತೆ ಸಿಗೋಣ, ಧನ್ಯವಾದ.